ನಮಸ್ಕಾರ ಎಲ್ಲರಿಗೂ. ತುಂಬ ದಿನಗಳ ನಂತರ ವೀಡಿಯೋ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಕೂಡ ಮಾಡಿ ತುಂಬ ದಿನ ಆಯಿತು, ನನಗೆ ಹಾಕೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಆದ್ದರಿಂದ ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಅಣಬೆನ ತೊಗೊಂಡಿದ್ದೀನಿ. ಅಣಬೆ ರೆಸಿಪಿ ತುಂಬ ಹಾಕಿದ್ದೀನಿ, ಆ ವಿಡಿಯೋ ಕೂಡ ನೋಡ್ಕೊಳ್ಳಿ. ಅಣಬೆನ ತೊಗೊಂಡು ಕ್ಲೀನಾಗಿ ತೊಳ್ಕೊಬೇಕು. ಹೂವಿದ್ದರೆ ಅದರ ಒಳಗಡೆ ಎಲ್ಲ ಮಣ್ಣು ಸೇರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದರಿಂದ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ನಿಮಗೆ ಬೇಕಾದ ಶೇಪಲ್ಲಿ ನೀವು ಕಟ್ ಮಾಡಿ ಇಟ್ಕೋಬೋದು. ಕಟ್ ಮಾಡಿ ಆದಮೇಲೆ ಇಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ನಾನು ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಫ್ರೆಶ್ ಆಗಿರುವಂತಹ ಇಲ್ಲಿ ಕರಿಬೇವು ಸೊಪ್ಪನ್ನ ಹಾಕಿ, ಕರಿಬೇವು ಸೊಪ್ಪು ಹಾಕಿದ್ಮೇಲೆ ಖಾರಕ್ಕೆ ತಕ್ಕನಾಗೆ ಇಲ್ಲಿ ನೀವು ಹಸಿಮೆಣಸಿನ್ಕಾಯಿ ಹಾಕಿ. ಯಾಕಂದರೆ ನಾನು ಇಲ್ಲಿ ಖಾರದ ಪುಡಿನೂ ಉಪಯೋಗಿಸ್ತಾ ಇಲ್ಲ, ಸಿಂಪಲ್ಲಾಗಿ ಹಳ್ಳಿ ಸ್ಟೈಲಲ್ಲಿ ನಾನು ಒಂದು ಫ್ರೈನ ಮಾಡ್ತಾಯಿದ್ದೀನಿ. ಅಂದರೆ ಮಾಮೂಲಿಯಾಗಿ ನಾವೆಲ್ಲ ಈ ಥರ ಮಾಡ್ತೀವಿ ಹಳ್ಳಿಗಳಲ್ಲಿ. ನೋಡಿ, ನಂತರ ಖಾರ ಜಾಸ್ತಿ ಬೇಕು ಅಂದರೆ ಹಸಿಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ. ನಂತರ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸಿಂಪಲ್ಲು ಕೆಲವೇ ಕೆಲವು ಸಾಮಗ್ರಿಗಳಿಂದ ಮಾಡ್ಬೋದು ಹಾಗೂ ತುಂಬಾ ಟೇಸ್ಟಾಗಿರುತ್ತೆ. ನೀವು ಕೂಡ ಒಂದು ಟೈಮ್ ಈ ಥರ ಮಾಡಿ ನೋಡ್ಕೊಳ್ಳಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಇಷ್ಟ ಐಟಮ್ಗಳನ್ನು ಹಾಕಿಬಿಟ್ಟು ಇಲ್ಲಿ ಡೈರೆಕ್ಟಾಗಿ ನಾವು ತೊಳೆದು ಕಟ್ ಮಾಡಿಕೊಂಡಿದ್ವಲ್ಲ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಇಲ್ಲಿ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇಷ್ಟೇ, ಮತ್ತೇನು ಐಟಮ್ಗಳು ಬೇಡ. 3ರಿಂದ 4 ಐಟಮ್ ಇದ್ದರೆ ಸಾಕಾಗುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಇದು ಸ್ವಲ್ಪ ಫ್ರೈ ಮಾಡಬೇಕು ನಾವು. ಮತ್ತು ನೀರನ್ನು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇದು ಅಣಬೆ ನೀರು ಬಿಟ್ಕೊಳ್ಳುತ್ತೆ. ಆದ್ದರಿಂದ ನಂತರ ನೋಡಿ, ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಒಂದು ಮೀಡಿಯಮ್ ಒಂದು ಉರಿಯಲ್ಲಿ ನಾವು ಇದನ್ನು ಬೇಯಿಸಿದರೆ ಚೆನ್ನಾಗಿ ನೀರು ಕೂಡ ಬಿಟ್ಕೊಳ್ಳುತ್ತೆ ಮತ್ತು ಚೆನ್ನಾಗಿ ಕೂಡ ಅದು ಬೆಂದಿರುತ್ತೆ, ಫ್ರೈ ಕೂಡ ಆಗಿರುತ್ತೆ, ಘಮ ಘಮ ಅಂತ ಪರಿಮಳ ಕೂಡ ಬರುತ್ತೆ. ನೋಡಿ, ಒಂದು 5 ನಿಮಿಷ ನಾನು ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸಿದ್ದೀನಿ. ಓಪನ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ ಯಾವ ರೀತಿಯಾಗಿ ನೀರು ಬಿಟ್ಕೊಂಡಿದೆ. ಮತ್ತು ಈ ನೀರು ಬಿಟ್ಕೊಂಡಿದೆಯಲ್ಲ, ಇದನ್ನು ಕೂಡ ಅನ್ನಕ್ಕೆ ನಾವು ಕಲಿಸ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಮತ್ತು ಸಾಂಬಾರು ಏನು ಬೇಕು ಅಂತಲೇ ಇಲ್ಲ ನಮಗೆ. ನೋಡಿ, ಈಗ ನಮಗೆ ರುಚಿಯಾಗಿರುವಂತಹ ಅಣಬೆ ಒಂದು ಫ್ರೈ ರೆಡಿಯಾಗಿದೆ. ಇದಕ್ಕೆ ಮೇಲಿಂದ ನಾವು ಒಂದು ಐಟಮ್ನ ಹಾಕ್ತೀವಿ, ನಮ್ಮೂರ ಕಡೆ ಜಾಸ್ತಿ ಯೂಸ್ ಮಾಡ್ತಾರೆ. ಹಾಗೆ ಮತ್ತೆ ಒಂದು ಸ್ವಲ್ಪ ನೋಡ್ಕೊಳ್ಳಿ, ನಿಮಗೆ ಅಕಸ್ಮಾತ್ ಬೆಂದಿಲ್ಲ ಅಂದರೆ ಮತ್ತೆ ಮುಚ್ಚಳ ಮುಚ್ಚಿ ನೀವು ಮತ್ತೊಂದು 5 ನಿಮಿಷ ನೀವು ಇದನ್ನು ಬೇಯಿಸ್ಕೋಬೋದು. ಬೇಗ ಬೇಯುತ್ತೆ, ಅಣಬೆ ಜಾಸ್ತಿ ಟೈಮ್ ತೊಗೊಳೋದಿಲ್ಲ ಬೇಯೋಕ್ಕೆ. ನೋಡಿ, ಮತ್ತೊಂದು 5 ನಿಮಿಷ, ಟೋಟಲ್ ಒಂದು 10 ನಿಮಿಷದಲ್ಲಿ ನಮಗೆ ರುಚಿಯಾಗಿರುವಂಥ ಅಣಬೆ ಒಂದು ಫ್ರೈ ರೆಡಿಯಾಗಿದೆ. ಅಂದರೆ ನಾವೇನಂತೀವಿ, ಪಲ್ಯ ಥರ ರೆಡಿಯಾಗಿದೆ. ನಿಮಗೆ ನೀರು ನೀರು ಥರ ಬೇಕು ಅಂದರೆ ನೀವು ಅಲ್ಲೇ, ನಾವೇನು ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಅಲ್ಲೇ ಸ್ಟಾಪ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ನೀರು ಥರ ಏನು ಬೇಡ, ನಮಗೆ ಡ್ರೈ ಆಗಬೇಕು ಅಂತ ಹೇಳಿದ್ರೆ ನೋಡಿ ಮತ್ತೊಂದು ಸ್ವಲ್ಪ 5 ನಿಮಿಷ ಈ ಥರ ಮಾಡ್ಕೊಂಡ್ಬಿಟ್ರೆ ರೆಡಿ ಆಗುತ್ತೆ. ನಾನು ಹೇಳಿದ್ದಲ್ಲ ಮೇನ್ ಐಟಮ್ ಏನು ಅಂತ, ಅದೇ ಕೊಬ್ಬರಿ. ನಮ್ಮೂರ ಕಡೆ ಯಾವುದೇ ಒಂದು ಅಡುಗೆ ಮಾಡಿಬಿಡ್ಲಿ, ಕೊಬ್ಬರಿ ಅಂದರೆ ತುಂಬ ತುಂಬ ತುಂಬಾ ತುಂಬ ತುಂಬಿ ಹಾಕ್ಬಿಡ್ತಾರೆ. ಒಂದು ಚಿಕನ್ ಮಾಡಿದ್ರು ಅಷ್ಟೇ, ಅದಕ್ಕೆ ಕೊಬ್ಬರಿ ಜಾಸ್ತಿ ಹಾಕಿ ಮಾಡಿರ್ತಾರೆ. ಮತ್ತು ಉಪ್ಪಿಟ್ಟು ಮಾಡಿದ್ರು ಕೂಡ ಮೇಲಿಂದ ಕೊಬ್ಬರಿನ ಹಾಕ್ತಾರೆ, ಕೊಬ್ಬರಿ ತುರಿನ ಹಾಕ್ತಾರೆ. ಹಾಗೆ ಈ ರೀತಿ ನಮ್ಮ ಒಂದು ಊರಲ್ಲಿ ಈ ರೀತಿ ಕೊಬ್ಬರಿ ಜಾಸ್ತಿ ನಾವು ಉಪಯೋಗಿಸ್ತೀವಿ. ಆದ್ದರಿಂದ ನೋಡಿ, ಇದಕ್ಕೂ ಕೂಡ ನಾವು ಮೇಲಿಂದ ಕೊಬ್ಬರಿ ಹಾಕಿದ್ದೀನಿ. ಈಗ ರುಚಿಯಾಗಿರುವಂಥ ಅಣಬೆ ಫ್ರೈ ರೆಡಿಯಾಗಿದೆ. ನೀವು ಕೂಡ ಈ ರೀತಿಯಾಗಿ ಮಾಡಿಕೊಂಡು ತಿನ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಅಣಬೆ ಒಂದು ಗೋಬಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅಂದರೆ ಅಣಬೆ ಒಂದು ಕಬಾಬ್ ಥರ ಹೇಗೆ ಮಾಡ್ತಾರಲ್ಲ, ಹೇಗೆ ಮಾಡೋದು ಅಂತ ಹೇಳ್ತೀನಿ. ಆ ವಿಡಿಯೋ ಕೂಡ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡ್ಕೊಳ್ಳಿ. ಹಾಗೂ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ಒಂದು ಅಣಬೆ ರೆಸಿಪಿಗಳನ್ನು ಹಾಕಿದ್ದೀನಿ, ಹೈಬ್ರಿಡ್ ರೆಸಿಪಿನೂ ಹಾಕಿದ್ದೀನಿ, ಹೈಬ್ರಿಡ್ ಮತ್ತು ಜವಾರಿ ಒಂದು ಅಣಬೆ ರೆಸಿಪಿನೂ ಹಾಕಿದ್ದೀನಿ. ಇಷ್ಟ ಆದರೆ ನೋಡ್ಕೊಳ್ಳಿ, ಲೈಕ್ ಮತ್ತು ಕಾಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, bye bye.